ಈಡಿಗ ಸಮುದಾಯಕ್ಕೆ ಬಿಜೆಪಿ ಸರ್ಕಾರ ಇದ್ದ ಸಮಯದಲ್ಲಿ 2 ಮಂತ್ರಿ ಸ್ಥಾನವನ್ನು ಕೊಟ್ಟಿದ್ದರು. ಈ ರಾಜ್ಯ ಸರ್ಕಾರ ನಮಗೆ ಕೊಟ್ಟಿರತಕ್ಕಂಥ ಮಂತ್ರಿ ಸ್ಥಾನ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಆ ಮಂತ್ರಿಯೂ ಕೂಡ ಸರಿಯಾದ ರೀತಿಯಲ್ಲಿ ಸಮಾಜದ ಹಕ್ಕುಗಳ ಬಗ್ಗೆ ಸರಿಯಾದ ರೀತಿಯಲ್ಲಿ ಮೀಟಿಂಗ್ ಕರೆದು, ಈಗ ಜಾತಿ ಸೆನ್ಸಸ್ ಬಂದಾಗ ತಾವೆಲ್ಲ ನೋಡಿದಿರಿ, ಸಂತೋಷ ನಮಗೆ. ಒಕ್ಕಲಿಗ ಸಮಾಜ ಆ ಮೀಟಿಂಗ್ ಮಾಡೋದು ಬಹಳ ಸಂತೋಷ. ಯಾಕೆ ಅದರಲ್ಲಿ ತಾವು ನೋಡಿರ್ಬೋದು, ಮಾನ್ಯ ಕುಮಾರಸ್ವಾಮಿ ಅವರು, DK Shivakumar ಅವರು ಹಿಂದುತ್ವವನ್ನ ಕಠೋರವಾಗಿ ಪ್ರತಿಪಾದನೆ ಮಾಡತಕ್ಕಂಥ ಸಿಟಿ ರವಿ ಸಮೇತ ಜಾತಿಯ ಮೀಟಿಂಗ್ ಅಲ್ಲಿ ಕೂತಾಗ ನಾವೇನ್ ಅನ್ಕೋಬೇಕು? ಶೋಭಾ ಕರಂದಲಾಜೆ ಅವರು ಇವರೆಲ್ಲ ಕೂತ ಸಂತೋಷ ಅನ್ಬೇಕು, ಹ್ಯಾಪಿ, ಅವರವರ ಸಮಾಜ ಮೇಲ್ಗಡೆ ಬರಬೇಕು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, DK Shivakumar ಅವರನ್ನ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ನೋಡಿ ಈಡಿಗ ಸಮುದಾಯದ ರಾಜಕೀಯ ಪ್ರತಿನಿಧಿಗಳಿದಾರಲ್ಲ, ಇವರು ನಿಮ್ಮ ಮುಖ್ಯಮಂತ್ರಿಯನ್ನು ನೋಡಿಕೊಂಡು, ನಿಮ್ಮ ಉಪಮುಖ್ಯಮಂತ್ರಿಯನ್ನು ನೋಡಿಕೊಂಡು ಕಲಿಬೇಕು. ಜಾತಿ ಪ್ರೇಮ ಇಷ್ಟು ಇದೆ ಅಂತಕ್ಕಂಥದ್ದು.